ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ 6ನೇ ತರಗತಿ ಕನ್ನಡ ಸಂಕಲನಾತ್ಮಕ ಪರೀಕ್ಷೆಗೆ ಸಿದ್ಧತೆ ಹಾಗೂ ಮಾದರಿ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ನಿಮಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಎಕ್ಸಾಮ್ಗೆ ಆದಷ್ಟು ಹತ್ತಿರವಾದಂಥ ಕ್ವಶನ್ ಆನ್ಸರ್ಗಳನ್ನ ಇಲ್ಲಿ ಬಿಡಿಸಲಾಗಿದೆ. ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಪದವಾಕ್ಯದಲ್ಲಿ ಉತ್ತರಿಸಿ ಎಂದಿದ್ದಾರೆ. ರಾಜೇಂದ್ರ ಪ್ರಸಾದ್ ತಾವು ಯಾರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು? ಕನ್ನಡ ರಾಘವ ಎಂದು ಪ್ರಸಿದ್ಧರಾದವರು ಯಾರು? ಜಗತ್ತಿನಲ್ಲಿ ಮಿಗಿಲಾದದ್ದು ಯಾವುದು? ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಭೂಮಿಯ ಪೋಷಕ ಡ್ಯಾಶ್ ಡ್ಯಾಶ್ ಎಂಬುದು ರಾಜಕುಮಾರ್ ಅವರ ಶ್ರೀಮತಿಯವರು. ನೀವು ಹೋದ ಮರುದಿನ ಪದ್ಯವನ್ನು ಬರೆದವರು ಡ್ಯಾಶ್. ಅಂತಃಪುರ ಇದರ ಅರ್ಥ ಡ್ಯಾಶ್. ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿ. ಅರಸ ಬಹುವಚನ ರೂಪ ಬರೆಯಿರಿ. ಹಂಪಣ್ಣನು ಸರಸರ ಹೆಜ್ಜೆ ಹಾಕಿದನು. ಈ ವಾಕ್ಯದಲ್ಲಿ ಅನುಕರಣಾವ್ಯಯ ಗುರುತಿಸಿ ಬರೆ. ಗೆಳೆಯ ಸಮಾನಾರ್ಥಕ ಪದ ಬರೆಯಿರಿ. ಕೈ ಕೆಸರಾದರೆ ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಸಂದರ್ಭ ಸಹಿತ ವಿವರಿಸಿ. ನಿಮಗೂ ರೇಷ್ಮೆ ಬಟ್ಟೆ ಕೊಟ್ಟಿದ್ದಾರೆ ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಪದ್ಯವನ್ನು ಪೂರ್ತಿ ಮಾಡಿ. ಆಗಸದಲ್ಲಿ ತೊಂದರೆದು ಕಷ್ಟ. ಈ ಕೆಳಗಿನ ಪ್ರಶ್ನೆಯನ್ನು 2-3 ವಾಕ್ಯಗಳು ಉತ್ತರಿಸಿ. ರಾಜ್ಕುಮಾರ್ ಅವರ ಬಾಲ್ಯ ಜೀವನವನ್ನು ಪರಿಚಯಿಸಿ ಅಂದಿದ್ದಾರೆ. ಕೃಷ್ಣನು ಸುಧಾಮನಿಗೆ ಮನೆ ಕಟ್ಟಿಸಿಕೊಟ್ಟ ಸಂದರ್ಭವನ್ನು ವಿವರಿಸಿ. ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದದ್ದು ಏನು? ಮಕ್ಕಳ ಗ್ರಹದಲ್ಲಿ ಬರ ಏಕೆ ಬಂದಿತ್ತು? ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತ್ತು ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ವ್ಯಕ್ತಪಡಿಸಿ. ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ರಾಜೇಂದ್ರ ಪ್ರಸಾದ್ ಅವರು ವ್ಯಕ್ತಿತ್ವವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಕೊಟ್ಟಿರುವ ಕವಿಯ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ವಿವರಿಸಿ ಬರೆಯಿರಿ. BR Lakshmanrao. ಈ ಕೆಳಗಿನ ಪ್ರಶ್ನೆಗೆ 3-4 ವಾಕ್ಯಗಳು ಉತ್ತರಿಸಿ. ಸುಧಾಮನ ಯಾವ ಗುಣಗಳನ್ನು ಮೆಚ್ಚುವಿರಿ, ಏಕೆ ವಿವರಿಸಿ. ನಿಮ್ಮ ಶಾಲೆಯಿಂದ ಪ್ರವಾಸ ಹೋಗಲು ನಿಮ್ಮ ತಂದೆಯವರಿಂದ ಹಣವನ್ನು ಕೇಳಿ ಪತ್ರ ಬರೆಯಿರಿ. ಇಲ್ಲಿ ನೋಡ್ಬೋದು, ರಾಜೇಂದ್ರ ಪ್ರಸಾದ್ ತಾವು ಯಾರ ಸೇವಕ ಅಂದ್ರೆ ಜನರ ಸೇವಕ ಎಂದರು ಹೇಳಿದರು. ಇಲ್ಲಿ ಇಷ್ಟಮಟ್ಟ ಪ್ರಶ್ನೆ ನೋಡಿದ್ರಿ, ಇವಾಗ ಉತ್ತರ ನೋಡ್ತಾ ಇದ್ದೀರ. ತುಂಬಾ ನಿಮಗೆ 6ನೇ ತರಗತಿಗೆ ಕನ್ನಡ ಈ ಕ್ವಶನ್ ಆನ್ಸರು ತುಂಬ ಹೆಲ್ಪ್ಫುಲ್ ಆಗುತ್ತೆ ಸಂಕಲನಾತ್ಮಕ ಪರೀಕ್ಷೆಗೆ ಅಂತ ತಯಾರು ಮಾಡಿದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಇಲ್ಲಿ ಎಲ್ಲವನ್ನು ಬರೆದಿದ್ದಾರೆ. ಹಾಗೆ ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ಸೂರ್ಯ. ಹಾಗೆ ಆವರಣದಲ್ಲಿ ಕೊಟ್ಟಿರುವ ಸೂಚನೆ ಉತ್ತರಿಸಿ. ಅರಸೈತು ಅರಸರು ಹಿಂಗೆ ಎಲ್ಲ ನೋಡ್ಬೋದು. ನೀವು ವಿಡಿಯೋನ ಪಾಸ್ ಮಾಡಿ ಮಾಡಿ ನೋಡಿ ಕ್ವಶನ್ ಆನ್ಸರ್ನ, ಕ್ವಶನ್ ಮತ್ತು ಆನ್ಸರ್ ಎರಡೂ ಬರ್ಕೊಳ್ಳಿ. ಇಲ್ಲಿಗೆ ಇವೆಲ್ಲ 24 ಕ್ವಶನ್ಗಳು ಎಂಡಾಗುತ್ತೆ.
ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ ಹೊಸ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ, ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.